Rolling.
Action.
ಎಲ್ರಿಗೂ ಜ್ಯೂಸ್ ತಗೊಂಬ.
Shape.
ಸರಿ ಯಜಮಾನ್ರೆ.
Shape. Rolling.
Action. ನೋಡಿ ಇಲ್ಲಿ, ನೋಡಿ ವಿಕ್ಕಿ, ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಇದು ಅನ್ನಪೂರ್ಣ. ಆಕ್ಷನ್. ಬಿಡಿಸ್ಬಿಡಮ್ಮ. ಅಯ್ಯೋ, ಕರೆಕ್ಟ್. ಓಕೆ, ಇನ್ನೊಂದು ಗ್ಲಾಸ್. ಆಕ್ಷನ್.
ನೀನು ಬಟ್ಟೆ ಕೊಡು.
ನೋಡ್ತಾ ಇರಿ, ಅವಳು ಓಡ್ತಾ ಇದ್ದಾಳೆ. ಖುಷಿ. ಹೋಗಿ ಬಾ, ಹೋಗಿ ಬಾ. ಕರಿ, ಒಂದ್ ಮೊರ ಕೊಡಿ, ಕಸದ ಪಕ್ಕ ಮೊರ ಕೊಡಿ.
Okay okay.
ಹಾ ಅಮ್ಮ, ಬೇಡ, ಆ ಕಡೆಯಿಂದನೇ ಹೋಗಿ. ನೀವು ಕರೆಕ್ಟ್ ಆಗಿದೆ, ಪ್ಲೇಸ್ಮೆಂಟ್ ಕರೆಕ್ಟ್ ಆಗಿದೆ. ಮೊರ ಮೊರ ಕ- ಇದಕ್ಕೂ ಮೊರ.
ಕಲಿತೀರ, ತಲೆ ಕೆಡಿಸ್ಕೊಳ್ಳಿ.
ಎಸ್.
ಬಾರೆ.
Brunda ರೈಟ್, Brunda ಇನ್ನೊಂಚೂರು. Ready, roll, we go for take, roll, action. Cut. ಒಂದ್ ಮೂರು ಮಾಡೋಣ. ಆ, ಶಕ್ತಿ ಸರ್, ಟೋಟಲ್ ಹಿಂಗ್ ಹಿಂದೆನೆ ಬರ್ಬೇಕು ಸರ್. ಟುವರ್ಡ್ಸ್ ವಿಕ್ಕಿ ಬರ್ಬೇಕು ಸರ್. ಶಕ್ತಿ ಸರ್, ಟುವರ್ಡ್ಸ್ ವಿಕ್ಕಿ ಬನ್ನಿ.
ಖುಷಿ.
ಈಗ ಬನ್ನಿ, ಹಿಂದೆ ಬನ್ನಿ, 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 ಬನ್ನಿ.
ಸೋಫಾ ಇಂಜನ್ ಕೇಳ್ಕೊ.
ಬಸ್.
ಆ ಸೋಫಾ ಇಂಜನ್ ಕೊಟ್ಟು jp ಸರ್.
ಸೋಫಾ ಒಂದು ಸರಿ ಮಾಡಿ ಈ ಕಡೆ.
ಎಳ್ಕೊ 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 ಎಳ್ಕೊ. jp ಸರ್, ಹೋಗಿ ಹೋಗಿ ಸರ್.
ರೋಲ್.
ರೋಲಿಂಗ್.
ಆಕ್ಷನ್. ನೋಡಿ, ಕಟ್. ಮೈಕ್ ಕೊಡಿ ಭಾರ್ಗವಿಗೆ.
ರೋಲಿಂಗ್.
ಆಕ್ಷನ್.
ನಾನು ಜಾಗ ಬಿಡ್ತೀನಿ ಬುಕ್ಕ.
ರೋಲಿಂಗ್.
ಆಕ್ಷನ್. ಕಟ್. ಓಕೆ, ಈಗ ಬಾಮ್ಮ ಅಲ್ಲೇ ಮಾತ್ರ ಹಾರುತ್ತೆ, ಏನ್ ಎಸ್ತಿಲ್ಲ ಅಂದ್ರೆ ಹಾರಲ್ಲ. ಓಕೆ.
ನಾನು ಅವತ್ತು ಏರ್ ಟಿಕೆಟ್ ಎಷ್ಟಿದ್ದು, ಎಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ ಸರ್.
ಅದೇ ಸರ್, ನೀವು ಮೇಲಿಂದಾನೇ.
ರೆಡಿ. ಅದೇ ಅದೇ ನೀವು ಫಸ್ಟ್ ಫ್ಲೋರ್ ಇಂದ.
ಹಲೋ.
ಓಕೆ.
ಹಲೋ.
ನಿನ್ನೆ ನಾನು ಹಿಂಗ್ ಬಿಸ ನಾನು ಹಿಂಗ್ ಬೀಳ್ಸ್ಬಿಟ್ಟಿದ್ದೀನಿ ಕೊಡಕ್ ಹೋಗಿ
ಹಿಂದೆಂದು ತೋರಿಸಿ ನಮಗೆ
ಹ್ಮ್.
ಎಲ್ಲ ಇದು ಮಾಡ್ತಾರೆ.
new video ಪ್ರೀವಿಯಸ್ ಪ್ರೋಗ್ರಾಮ್ ಆಗಿದ್ದು.
ಅದೆಲ್ಲ ಇತ್ತು.
ಇದು ಅದು.
ಅಲ್ಲೇ ನಿಂತೆ ನಾನು. ಈ ಎರಡು camara.
Ready, action. Stay there.
ಐತಲ್ಲಪ್ಪ.
ಎಸಿ
ಹೌದಾ? ಇಲ್ಲೇ ಶೂಟಿಂಗ್ ಆದರೆ ಮನೇಲೆ ಐತೆ ಕೇಬಲ್.
ಎಕ್ಸಿಟ್. ಕರೆಕ್ಟ್. ಓಕೆ, ಸರಿ.
ಹಾಂ.
ಸ್ಟೇ.
ಆಮೇಲೆ camara ಸ್ವಲ್ಪ ಕೆಳಗ.
ಎಲ್ಲ ಅಲ್ಲೇ ಇಟ್ಬಿಡಿಮಾ.
ಅಮ್ಮ ಅಲ್ಲಿ.
ಕೊಡ್ತಾ ಇದಾರೆ ಒಬ್ರಿಗೊಬ್ರು. ಬಂದ್ರು ಈ ಕಡೆ. ನಿಂತ್ಕೋ. ಕಡೆ. ಓಕೆ, jp ನಿಂತ್ಕೋ.
ಹ್ಮ್ ಭಾವ್ ಭಾವ್ ಅಂತ ಅವ್ರ ಮನೇಲೂ ಕಾಯ್ತಾ ಇರ್ಬೋದು.
ತುಂಬಾ ಬೇಜಾರಾಯ್ತಮ್ಮ. ಆಕ್ಷನ್. ನಿರ್ಮಲಾ ಅಂತಿದ್ದೀರ ಅಷ್ಟೇ ತಾನೇ? ನಮ್ಮನೆ ಕೆಲಸದವಳಿದ್ದಾಳಲ್ಲ, ಕ್ಲೀನ್ ಮಾಡ್ತಾಳೆ ಬಿಡಿ.
ಹೌದಾ ಆಂಟಿ? ಕ್ಲೀನ್ ಮಾಡ್ತೀರಾ?
ಅಕ್ಕ ಹೇಳಿದ್ ಕೇಳಿಸ್ತಿಲ್ವಾ? ಸಾಕ್ಷಿ ಅಂದ್ರು. ಕರೆಕ್ಟ್. ಒನ್ ಮೋರ್. ಅವ್ರು ಆ ಕಡೆ ಹೋದ್ರು, ಇಲ್ಲ ಇಲ್ಲ, ಆ ಕಡೆ ಕಿಚನ್ ಕಡೆ ಹೋದ್ರು.
ಹಾಂ, ಕಿಚನ್ ಕಿಚನ್ ಕಿಚನ್.
ಅವ್ರನ್ನ ನೋಡ್ ನಗ್ಬೇಕು. Ready, roll.
ಅವ್ರು ಹೋದ್ಮೇಲೆ ನಗ್ಲಾ?
ಹೌದು, ರೋಲ್. ನಿನ್ನ ನೋಡಿದ್ಲು. ನಿಮ್ಮಮ್ಮನ ವಯಸ್ಸು ಆಗಿರೋರ್ ಹತ್ರ ಈ ಥರ ನಡ್ಕೋತಿದ್ಯಲ್ಲ, ವಾ, ನೀನು ನಿಮ್ಮಪ್ಪನ ಮಗಳೇ. ಕರೆಕ್ಟ್.
jp Patil, ನಾಲ್ಗೆನ ಬಿಗಿ ಹಿಡಿದು ಮಾತಾಡಿ.
ಅವಳು ನನ್ನ ತಾಯಿ. ನನ್ನ ತಾಯಿ ನಾನ್ ಕರ್ಕೊಂಡು ಹೋಗೋಕೆ ಯಾವ ಪರ್ಮಿಷನ್ ಬೇಕಿಲ್ಲ.
ಅವಳು ನನ್ನ ತಾಯಿ. ನನ್ನ ತಾಯಿನ ನಾನು ಕರ್ಕೊಂಡು ಹೋಗೋಕೆ ಯಾವನ್ ಪರ್ಮಿಷನ್ ಬೇಕಾಗಿಲ್ಲ.
Correct, good. Correct. Okay, Brinda Bhargavi. Correct. ಬನ್ನಿ.
ಅಮ್ಮ ಹಂಗೆ ನೋಡ್ತೀರಮ್ಮ.
ದುಡ್ಡು, ಅಮ್ಮ ನನ್ನ ಹತ್ರ ದುಡ್ಡು ತಗೊಂಡಿದ್ದಾಳೆ ಅಂದ ತಕ್ಷಣ ಛಟ್ ಅಂತ ಹೊಡೆದೆ ಮೌನು. ರೆಡಿ?
ಅಮ್ಮ
ಎಸ್, ರೋಲ್.
ಬಾರಿ ಒಂಚೂರು ಹಿಂಗೆ. ಹಾಂ, ಬೇಕು.
ಹಾಗೆಲ್ಲ ನೀನ್ ಕರ್ಕೊಂಡು ಹೋಗೋ ಹಾಗಿಲ್ಲ.
ದುಡ್ಡು ಇಸ್ಕೊಂಡಿದ್ದಾಳೆ.
ವಯಸ್ಸಲ್ಲಿ ದೊಡ್ಡೋಳು ಅಂತ ಇಷ್ಟು ದಿನ ನಿನ್ನ ಮೇಲೆ ಕೈ ಮಾಡಿರ್ಲಿಲ್ಲ.
ವಯಸ್ಸಲ್ಲಿ ದೊಡ್ಡೋಳು ಅಂತ ಇಷ್ಟು ದಿನ ನಿನ್ ಮೇಲೆ ಕೈ ಮಾಡಿರ್ಲಿಲ್ಲ.
ಒಂದ್ ಮೂರು ಮಾಡೋಣ.
Ready.
Ready, roll,
Rolling. Playing.
Action.
ಇಷ್ಟು ದಿನ ನೀನು ದೊಡ್ಡೋಳು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಿನ್ ಮೇಲೆ ಕೈ ಮಾಡಿರ್ಲಿಲ್ಲ.
ಆದ್ರೆ ನಿನಗೆ ಕತ್ತೆಗಾಗದ ವಯಸ್ಸಾಗಿದೆಯೇ ಹೊರತು ಅದಕ್ಕೆ ತಕ್ಕನಾಗಿ ಬುದ್ಧಿ ಬಂದಿಲ್ಲ.
ಆದ್ರೆ ನಿನಗೆ ಕತ್ತೆಗಾದಷ್ಟು ವಯಸ್ಸಾಗಿದೆಯೇ ಹೊರತು ಅದ್ರ ತಕ್ಕನಾಗಿ ನಿನಗೆ ಬುದ್ಧಿ ಬಂದಿಲ್ಲ.
ಕರೆಕ್ಟ್.
ಅಮ್ಮ, ಸಾರಿ, ರೆಡಿ.
Rolling.
Action.
ಅಮ್ಮ ಅನ್ಬೇಡ ಅವಳ, ಅನ್ಬೇಡ ಅವಳ.
ಅಮ್ಮ, ಏ ಏನ ಕಣ್ಣೆಲ್ಲ ಮುಚ್ಚಬೇಡಿ. ಅನ್ಬೋ ಅಮ್ಮ ಅನ್ನಿ.
ನೀವೇನು ಮಾಡ್ತೀರಾ ಅದೇ.
ನೀನು ನಿಂತ್ಕೊಂಡು ಅಮ್ಮ ಅನ್ನಿ.
ಆದ್ರೆ ಅಮ್ಮ
ಅಮ್ಮ ಅನ್ಬೇಡ ಅವಳನ್ನ ನೀನು. ಅದು ಬಂದ್ಬಿಡು, ಒಡೆದ್ಬಿಡು, ಒಡೆಯಕ್ಕೆ ಮುಂದೋಟೋಗ್ತಾ ಇದೆ. ರೆಡಿ.
ಆದ್ರೆ ಸಾರಿ, ಆ ಪದದ ಅರ್ಥ ಗೊತ್ತಿದೆಯಲ್ಲ ನಿನ್ಗೆ?
ಕರೆಕ್ಟ್. ನಿನ್ನಂಥ ಮಗಳನ್ನ ಹೆತ್ತಿದ್ದಕ್ಕೆ ಇವಳು ಕರೆಕ್ಟ್.
ಅದೆಷ್ಟೋ ಜನ ಮಕ್ಕಳು ತಂದೆ ತಾಯಿ ಇಲ್ಲ ಅಂತ ಅನಾಥಾಶ್ರಮದಲ್ಲಿ ಬೆಳೀತಾ ಇದ್ದಾರೆ.
ಅದೆಷ್ಟೋ ಜನ ತಂದೆ ತಾಯಿ ಮಕ್ಕಳು ನಮ್ಮನ್ನು ಸರಿಯಾಗಿ ನೋಡ್ಕೋತಿಲ್ಲ ಅಂತ ವೃದ್ಧಾಶ್ರಮದಲ್ಲಿ ಇದ್ದಾರೆ.
ಅದೆಷ್ಟೋ ಜನ ತಂದೆ ತಾಯಿ ತನ್ನ ಮಕ್ಕಳು ತಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ತನ್ನ ತನ್ನ ಮಕ್ಕಳು ತಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ ಅಂತ ವೃದ್ಧಾಶ್ರಮದಲ್ಲಿ ಬೆಳೀತಾ ಇದ್ದಾರೆ.
ನಿಧಾನಕ್ಕೆ ಬನ್ನಿಮ್ಮ. ಕಡೆ ಅಮ್ಮ, ಈಗ ಅವಳು ಹೇಳ್ತಾಳೆ ವಂದನಾ. ಆಕ್ಷನ್.
ನನ್ ಕಾಲ್ ಮೇಲೆ ಒಂದ್ ಸ್ವಲ್ಪ ಜ್ಯೂಸ್ ಬಿದ್ದಿದೆ, ಒರೆಸ್ಬಿಡು.
ನೋಡಿದ್ರಿ, ನೋಡ್ತಾ ಇದ್ದೀರಾ? ಫೋಟೋಶೂಟ್ ತಗೊಳ್ಳಿ ಹಂಗೆ ಅವ್ರ ರುದ್ರಾಗೆ. ರುದ್ರ ಅವ್ರನ್ನ ನೋಡಿ, ಮತ್ತೆ ಈ ಕಡೆ ವಂದನಾಗೆ. ಕಡೆ. ಓಕೆ ಅಮ್ಮ, ಅಮ್ಮ ಇವಾಗ ಅಮ್ಮನ್ ಬಂದ್ರು. ಆಕ್ಷನ್.
ಒಟ್ಟಿಗೆ ಒಟ್ಟಿಗೆ ಮಾಡಿ.
ಅಮ್ಮ, ಅವಳನ್ನೇ ನೋಡಿ, ಒಂದ್ಸಲಿನೂ ಇಲ್ಲಿಗೆ ಬರ್ಬೇಡಿ. ಬರ್. ಓಕೆ ಓಕೆ ಅಮ್ಮ, ರೆಡಿ. ಸಾರಿ ಅಮ್ಮ, ರೆಡಿ ರೆಡಿ ರೋಲ್.
ಅಮ್ಮ ಅಮ್ಮ ಯಾರಂತ ನೋಡಾದ್.
ಎದ್ದೇಳ ವಿಕ್ಕಿ. ಅಮ್ಮ
ರೈಟ್. ಅಮ್ಮ ರೈಟ್.
ವಂದನಾ ನೋಡು. ಭಾರ್ಗವಿ
Correct, good, super. Focus ಹೋಗ್ಬೋದಾ? Focus shift.
ಓಕೆನಾ ಭೀಮಾ?
ರೋಲ್.
ರೋಲಿಂಗ್.
ಬಿಟ್ಬಿಡಮ್ಮ.